ಜಾತಿ ಮತ್ತು ಪಂಗಡದ ಒಳ ಮೀಸಲಾತಿಯಲ್ಲಿ ಎರಡನೇ ಕೆನೆಪದರ ನೀತಿ ಪರಿಗಣಿಸದಂತೆ ಒತ್ತಾಯಿಸಿ ನಿರಂತರ ಹೋರಾಟ ಜಾಗೃತಿ ಅಭಿಯಾನ ನಡೆಸೋದಕ್ಕೆ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಒಕ್ಕೊರಲಿನ ನಿರ್ಣಯವನ್ನ ಕೈಗೊಂಡರು. ಮೈಸೂರಿನ ಜಲದರ್ಶಿನಿ ಅತಿಥಿಗೃಹದಲ್ಲಿ ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಎನ್ ಭಾಸ್ಕರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಸಂಬಂಧ ನೀಡಿರುವ ತೀರ್ಪಿನಲ್ಲಿ ಕೆನೆಪದರ ನೀತಿ ರೂಪಿಸುವಂತೆ ರಾಜ್ಯ ಸರ್ಕಾರಗಳಿಗೆ ಸೂಚಿಸಿರುವುದು ಸರಿಯಲ್ಲ. ಸಾಮಾಜಿಕವಾಗಿ ಇನ್ನೂ ಶೋಷಣೆಗೆ ಒಳಗಾಗ್ತಾ ಇರುವಂತಹ ಪರಿಶಿಷ್ಟ ಜಾತಿಯ ಸಮುದಾಯಗಳಿಗೆ ಕೆನೆಪದರ ನೀತಿ ಅನ್ವಯಿಸಬಾರದು ಅಂತ ಆಗ್ರಹಿಸಲಾಯಿತು. ಸಂವಿಧಾನದಲ್ಲಿಯೇ ಇಲ್ಲದಂತಹ ಕೆನೆಪದರ ಪದವನ್ನ ಸೃಷ್ಟಿಸಲಾಗಿದೆ. ಇದು ಆರ್ಎಸ್ಎಸ್ ಅಜೆಂಡಾ. ಪರಿಶಿಷ್ಟರನ್ನ ಮೀಸಲಾತಿಯಿಂದ ವಂಚಿಸಲು ಮಾಡಿರುವ ಹುನ್ನಾರ ಇದಾಗಿದೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಜಾರಿಗೆ ಯಾವುದೇ ತಕರಾರಿಲ್ಲ, ಆದರೆ ಕೆನೆಪದರ ನೀತಿ ಅನ್ವಯವಾಗಬಾರದು. ಅಂಬೇಡ್ಕರ್ ಅವರು ಹೇಳಿದಂತೆ ಸಾಮಾಜಿಕ ಅಸಮಾನತೆ ಇದುವರೆಗೂ ಮೀಸಲಾತಿ ಇರಲೇಬೇಕು. ಅಲ್ಲದೆ ಮೀಸಲಾತಿಯನ್ನ ಎಲ್ಲಾ ಜಾತಿ ಸಮುದಾಯಗಳು ಪಡಿತಾ ಇವೆ, ಆದರೆ ಪರಿಶಿಷ್ಟ ಸಮುದಾಯಕ್ಕೆ ನೀಡ್ತಾ ಇರುವಂತಹ ಮೀಸಲಾತಿಯ ಮೇಲೆಯೇ ಎಲ್ಲರ ಕಣ್ಣಿದೆ ಅಂತ ಬೇಸರ ವ್ಯಕ್ತಪಡಿಸಿದರು.
ಬಗೆಹರಿಸ್ಬೋದು ಸರ್. ಕಾನೂನು ಚೌಕಟ್ಟಿನಲ್ಲಿ ಕ್ರೀಮಿ ಲೇಯರ್ ಅಂತ ಒಂದು ಅಸ್ಪಷ್ಟವಾದ ವಿಚಾರವನ್ನು ಆವಾಗಲಿಂದ ಮನ್ನಣೆ ಮಾಡ್ಕೊ ಬೈದಾರೆ. ಇಲ್ಲಿ ತನಕ ಅದು ಜಾರಿಯಾಗಿದ್ದು ಇತಿಹಾಸದಲ್ಲಿಲ್ಲ. ಈ ದೇಶಕ್ಕೆ ಸಂವಿಧಾನ ಸಮರ್ಪಣೆಯಾಗಿ ಸುಮಾರು 75 ವರ್ಷಗಳು ತುಂಬಿದೆ. 75 ವರ್ಷಗಳಿಂದಲೂ ಆ ಕ್ರೀಮಿ ಲೇಯರ್ ಚರ್ಚೆ ಇದ್ದೇ ಇದೆ. ಇದು ಉಳ್ಳವರು ಮತ್ತು ಮೇಲ್ವರ್ಗದವರು ಈ ತಳ ಸಮುದಾಯಗಳ ಮೇಲೆ ಇಟ್ಟಿರುವಂಥ ಒಂದು ದೊಡ್ಡ ತೂಗುಕತ್ತಿ. ಇದನ್ನು ನಾವು ಯಾವಾಗಲೂ ವಿರೋಧ ಮಾಡ್ತೀವಿ ಮತ್ತು ಇದಕ್ಕೆ ನಮ್ದು ಯಾವಾಗಲೂ ವಿರೋಧ ಇದ್ದೇ ಇರ್ತದೆ. ಇದನ್ನು ಒಪ್ಪಲಿಕ್ಕೆ ಈ ಸದ್ಯದಲ್ಲಿ ಸಾಧ್ಯ ಇರೋದಿಲ್ಲ. ಕಾರಣ, ನಾನು ಆವಾಗಲೇ ಹೇಳ್ದಂಗೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆತನನ್ನು ಈ ಜಾತಿ ಇನ್ನೂ ಈ ಸಮುದಾಯಗಳನ್ನು ದೇವಸ್ಥಾನದ ಒಳಗಡೆ ಬಿಡಲ್ಲ. ಜಾತಿ ಆಚರಣೆ, ಜಾತಿ ಪದ ಆಚರಣೆ ಇನ್ನೂ ಚಾಲನೆಯಲ್ಲಿದೆ. ಹಾಗಾಗಿ ದಯಮಾಡಿ ಮಾಧ್ಯಮದ ಸನ್ಮಿತ್ರರು ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು. ಈ ಸಮುದಾಯಗಳು ಕ್ರೀಮಿ ಲೇಯರ್ ಪದ ಇದನ್ನು ಒಪ್ಪಲ್ಲ ಅಂತೇಳಿ ಇದು ಜಗಜ್ಜಾಹಿರಬೇಕಂತೇಳಿ ತಮ್ಮೆಲ್ಲರ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ. ಏನಂತಂದ್ರೆ ರಾಜ್ಯ ಸರ್ಕಾರಗಳು ಯಾಕೆ ಈ ಒಂದು ಕೆನೆಪರದ ಅಭಿಪ್ರಾಯವನ್ನು ಜಾರಿ ಮಾಡಬಾರ್ದು ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯ ಮತ್ತು ಯಾವುದೇ ಗೊಂದಲಗಳಿರೋದಿಲ್ಲ.
ಇಲ್ಲ
ಅವ್ರು ನೇರವಾಗಿ ಸ್ಪಷ್ಟವಾಗಿ ಹೇಳ್ಬೋದು, ನಿಮಗೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ಜಾರಿ ಮಾಡೋದಾದರೆ ನೀವು ಕೆನೆಪದರ ನಿಯಮವನ್ನು ಪದ್ಧತಿಯನ್ನು ಒಪ್ಕೋಬೇಕಾಗತ್ತೆ, ಸೋ ಕಾಲ್ ಕ್ರೀಮಿ ಲೇಯರ್ ಅಂತ ಏನು ಹೇಳ್ತೀವಿ ಅದನ್ನು ಒಪ್ಕೋಬೇಕಾಗತ್ತೆ ಅಂತಲೂ ಹೇಳೋ ಒಂದು ಸಾಧ್ಯತೆಗಳು ಇರ್ತವೆ. ಅದು ನಮ್ಮೆಲ್ಲರ ಆತಂಕ. ಯಾಕೆ ನಾವು ಕೆನೆಪದರನ ವಿರೋಧ ಮಾಡ್ತಾ ಇದೀವಿ ಅಂದರೆ, ಯಾವುದೇ ಒಂದು ಅಸ್ಪೃಶ್ಯ ಜಾತಿ ಸಾರ್ವಜನಿಕವಾಗಿ ಸಾಮಾಜಿಕವಾಗಿ ಯಾವುದೇ ಒಂದು ಸ್ಟೇಟಸ್ಗೆ ಹೋದರೂ ಆತನನ್ನು ಒಬ್ಬ ಪರಿಶಿಷ್ಟ ಜಾತಿಯವನು ಪರಿಶಿಷ್ಟ ವರ್ಗದವನು ಅಂತ ಕರೆಯೋದು. ಆತನ ಸೋಷಿಯಲ್ ಸ್ಟೇಟಸ್ ಯಾವತ್ತೂ ಚೇಂಜ್ ಆಗಿದ್ದು ಇತಿಹಾಸದಲ್ಲೂ ಇಲ್ಲ, ಭವಿಷ್ಯದಲ್ಲೂ ಆಗೋದು ಗೊಂದಲಗಳಿದೆ ಮತ್ತು ಸಂಶಯವಿದೆ. ಹಾಗಾಗಿ ನಮ್ಮೆಲ್ಲರ ವಿರೋಧ ಕ್ರೀಮಿ ಲೇಯರ್ ಪದ್ಧತಿಗಷ್ಟೇ.
ಒಂದು ಸಾರಿ ಕ್ರೀಮಿ ಲೇಯರ್ ಅಂತ ಸಿಸ್ಟಮ್ ಬಂದು ನಾವು ಒಬ್ಬ ಒಂದು ಕುಟುಂಬದಲ್ಲಿ ಒಬ್ಬ, ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ, ಯಾರಾದರೂ ಅನುಕೂಲಗಳು ಪಡೆದು ಆ ಥರ ಮುಂದಿನ ಕುಟುಂಬ ಆ ಒಂದು ಮೀಸಲಾತಿಯ ವರ್ಗೀಕರಣದಿಂದ ಹೊರಗಡೆ ಬರ್ತದೆ ಮತ್ತು ಮೀಸಲಾತಿ ಪಡೆಯಲಿಕ್ಕೆ ಅರ್ಹರಲ್ಲ ಅನ್ನೋದು ಕ್ರೀಮಿ ಲೇಯರ್ನ ಸಂವಿಧಾನದಲ್ಲಿರ್ತಕ್ಕಂಥ ಒಂದು ಭಾಗ. ಇದು ಈ ಹಿಂದೆ ಸಂವಿಧಾನದಲ್ಲಿ ಅಡಕವಾಗಿ ಆಗಲಿಂದನೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತಿ ವ್ಯವಸ್ಥೆ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಮೀಸಲಾತಿ ಇರಬೇಕು ಮತ್ತು ಸಾಮಾಜಿಕವಾಗಿ ಈ ಒಂದು ಸ್ಥಿತಿಗತಿ ಬದಲಾವಣೆ ಆಗೋ ತನಕ ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನು ತೆಗಿಬಾರ್ದು ಅಂತೇಳಿ ಎಲ್ಲವರೂ ಒಪ್ಕೊಂಡು ಅದು ಅನುಷ್ಠಾನಗೊಂಡು ಇವು ಇಲ್ಲಿ ತನಕ ಜಾರಿಯಲ್ಲಿದೆ.
ಸಾಹಿತಿ ಸಿದ್ದಸ್ವಾಮಿ, ಲೇಖಕ ಟಿ.ಆರ್. ಕುಮಾರ್, ಮೈಸೂರು ವಿವಿ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಜ್ಞಾನಪ್ರಕಾಶ್, ಡಿಎಸ್ಎಸ್ ಮುಖಂಡ ಶಂಭು, ವಿಜ್ಞಾನಿ ಕನಕರಾಜು, ಮೈಸೂರು ನಗರ ಎಸ್ಸಿ ವಕೀಲರ ಸಂಘದ ಅಧ್ಯಕ್ಷ ತಿಮ್ಮಯ್ಯ, ರಾಜ್ಯ ನಾಯಕರ ಸಂಘದ ಅಧ್ಯಕ್ಷ ದ್ಯಾವಪ್ಪ ನಾಯಕ, ಮಾದಿಗ ಸಮಾಜದ ಮುಖಂಡ ಹಾಗೂ ವಕೀಲ ಶಿವಪ್ರಸಾದ್, ಆದಿ ಕರ್ನಾಟಕ ಹಿತರಕ್ಷಣಾ ಹೋರಾಟ ಸಮಿತಿ ಅಧ್ಯಕ್ಷ ಕೆ ಮುರಳಿ, ವಿಶ್ವೇಶ್ವರನಗರ ಇಂಡಸ್ಟ್ರಿಯಲ್ ಸಬರ್ಬ್ ಮುಖಂಡ Pandu, Naveen Kumar, C Vijay Kumar, railway SC ಸಹಕಾರ ಬ್ಯಾಂಕ್ ನಿರ್ದೇಶಕ ಆನಂದ್, ಪಡುವಾರಹಳ್ಳಿ ಅಂಬೇಡ್ಕರ್ ಹವ್ಯಾಸಿ ಸಂಘದ ಸತೀಶ್ ಕುಮಾರ್, ಕೆಎಸ್ಆರ್ಟಿಸಿ ನೌಕರರ ಸಂಘದ ಕೆಎಂ ರೇವಣ್ಣ ಮತ್ತಿತರರು ಉಪಸ್ಥಿತರಿದ್ದರು.